ಭಾರತನ ಒಂದು ಮಾಡಬೇಕು ಅಂತೇಳಿ ನಾವು ಭಾರತ್ ಜೋಡೋ ಮಾಡಿದ್ವು. ಮೇಕೆದಾಟು ಯಾಕೆ ಮಾಡಿದ್ವು? ಕಾವೇರಿ ಜಲಾನಯ ಪ್ರದೇಶಕ್ಕೆ ಮೇಕೆದಾಟು ಆದ್ರೆ ಅಲ್ಲಿ ಅರವತ್ತಾರು ಟಿ ಎಂ ಸಿ ನೀರು ಮಡಗುವ, ಇಲ್ಲಿ ಏನಾದ್ರು ಖಾಲಿ ಆಗೋಯ್ತು ಅಂತ ಅಲ್ಲಿ ನೀರು ಬಿಡುವ ಅಂತೇಳಿ ಬೆಂಗಳೂರಿಗೂ ನೀರು ಕೊಡುವ ಅಂತ ಮಾಡಿದ್ರೆ ಅದಕ್ಕೆ ಬೆಂಬಲವಾಗಿ ಬರ್ಲಿಲ್ಲ, ಕಷ್ಟಕ್ಕೆ ಬರ್ಲಿಲ್ಲ, ಸುಖಕ್ಕೆ ಬರ್ಲಿಲ್ಲ, ಹೋರಾಟಕ್ಕೆ ಬರ್ಲಿಲ್ಲ. ಈಗ ತಪ್ಕೊಂಡಾದ್ಮೇಲೆ ಇಬ್ರು ಅದೇ ಹೋದ್ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಇವರು ಮೋದಿಯವರು ಬಾಯಿ ಬಂದಂಗ್ ಬೈದ್ರು ತಂದೆ ಮಗಂಗೆ. ಈಗ ಬಹಳ ಹತ್ರ ಬಾಯ್ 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 ಅಂತ ಏನ್ ತಪ್ಪಾಡ್ತಾ ಕೂತವ್ರೆ, ಈಗ ತಪ್ಪಾಡ್ತಾ ಕೂಡ್ತವ್ರೆ. ಇರ್ಲಿ, ನಾನ್ ಹೆಚ್ಚಿಗೆ ಏನ್ ಮಾತಾಡ್ತಾರ ಅರ್ಥ ಇಲ್ಲ. ನರೇಂದ್ರ ಸ್ವಾಮಿ ಹೇಳ್ದಂಗೆ ಇದು ಮಂಡ್ಯ ಗೆಲ್ಲಬೇಕು. ಏನ್ ಮಂಡ್ಯ ಗೆಲ್ಲಬೇಕು? ಮಂಡ್ಯ ಗೆಲ್ಲಬೇಕು ಅಂದ್ರೆ ನಿಮ್ಮ ಸ್ವಾಭಿಮಾನದ ಮತ ನಿಮ್ಮೂರವ್ರಿಗೆ ನೀವು ಮಾಡ್ಕೋಬೇಕು, ಅದನ್ನ ಮಾಡ್ಕೋಬೇಕು ಸಾಕು. ಈಗ ನಾನು ಏನೋ ಮೋಸ ಮಾಡ್ಬಿಟ್ಟೆ, ಏನ್ ಮೋಸ ಮಾಡಿದೆ ನಾನು? ವಿಷ ಹಾಕ್ಬಿಟ್ಟ ನಾನು, ನನ್ನ ವಿಷ ಹಾಕಿ ನಾನು ಮೋಸ ಮಾಡಲಿಲ್ಲ. ನಾನು ಪ್ರಾಮಾಣಿಕವಾಗಿ ನನ್ನ ಧರ್ಮ ಏನಿತ್ತು ಅದನ್ನ ನಾವು ನನ್ನ ಪಾಡ್ ನಾನು ನಮ್ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಆದ್ರಿಂದ ಇವತ್ತು ಇರ್ಲಿ, ಅವನೇನೋ ಸಾಯಂಕಾಲದ ಇಟ್ಟು ಬಿಡಿ. ಏ ಇಲ್ಲಿ ಯಾವ ಉತ್ತರ ಕೊಡಕ್ ಕೂತ್ಕೊಳ್ಳೋ ಸುಮ್ಮನೆ ಆಯ್ತು. ಈಗ ಇಷ್ಟ ಹೇಳಿ ನಾನ್ ನಿಮ್ಗೆ ಹೇಳೋದು ಇಷ್ಟೇ, ನೀವು ಯಾಮಾರಕ್ ಹೋಗ್ಬೇಡಿ, ನೀವು ಯಾಮಾರಕ್ ಹೋಗ್ಬೇಡಿ. ಕಾಂಗ್ರೆಸ್ ಪಾರ್ಟಿ ಈಗ ಐದು ಗ್ಯಾರಂಟಿಗಳನ್ನ ಈಗ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಇರೋ ಆಯ್ತು, ಕಾಂಗ್ರೆಸ್ ಪಾರ್ಟಿ ನಿಮ್ಮ ಬದುಕಿಗೆ ಐದು ಗ್ಯಾರಂಟಿ ಕೊಟ್ಟಿದೆ. ಐದು ಗ್ಯಾರಂಟಿ ಏನು? ಪ್ರತಿ ಹೆಣ್ಮಕ್ಳಿಗೂ ಎರಡೆರಡು ಸಾವಿರ ಕೊಡ್ತಾ ಇದೀವಿ. ಎಲ್ಲ ಹೆಣ್ಮಕ್ಳಿಗೆ ಉಚಿತವಾಗಿ ಬಸ್ಸಲ್ಲಿ ಓಡಾಡಂಗ್ ಮಾಡ್ತಾ ಇದೀವಿ. ಇವತ್ತು ಎಲ್ಲರಿಗೂ ಕೂಡ ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತಾ ಇದೀವಿ, ಇನ್ನೂರು ಯೂನಿಟ್ ಕೊಡ್ತಾ ಇದೀವಿ, ರೈತರಿಗೆ ಕೊಡ್ತಾ ಇದೀವಿ. ಇವೆಲ್ಲ ಯಾವ್ದಾದ್ರು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಇತ್ತೋ, ಇಲ್ಲ ದಳದ ಗೌರ್ಮೆಂಟ್ ಅಲ್ಲಿ ಇತ್ತೋ, ಇಲ್ಲ ಯಾವ್ದಾದ್ರು ಯಾವ್ದಾದ್ರು ಕಾಲದಲ್ಲಿ ಏನಾದ್ರು ಇಂತಹ ಕಾರ್ಯಕ್ರಮ ಏನಾದ್ರು ಇತ್ತಾ? ಈಗ ನಮ್ಮ ಕೇಂದ್ರ ಪಾರ್ಟಿ ಈಗ ಹೇಳಿದೆ, ಕೇಂದ್ರ ಸರ್ಕಾರ ಬಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸು ಮತ್ತು ಸಾಲ ಮನ್ನಾ ಇವೆರಡು ಕೂಡ ಸ್ವಾಮಿನಾಥನ್ ಆಯೋಗದ ಆಧಾರದ ಮೇಲೆ ತೀರ್ಮಾನ ಮಾಡ್ತೀವಿ. ಹೆಣ್ಮಕ್ಳಿಗೆ ವರ್ಷಕ್ಕೆ ಒಂದ್ ಲಕ್ಷ ಕೊಡ್ತೀವಿ ಮಹಾಲಕ್ಷ್ಮಿ ಯೋಜನೆಯಲ್ಲಿ, ಯುವಕರಿಗೆ ಒಂದ್ ಲಕ್ಷ ಕೊಡ್ತೀವಿ ವಿದ್ಯಾರ್ಥಿಗಳಿಗೆ ಅಂತೇಳಿ ಈಗೆಲ್ಲ ನಾವು ಇಪ್ಪತ್ತೈದು ಗ್ಯಾರಂಟಿನ, ಐದು ನ್ಯಾಯ, ಇಪ್ಪತ್ತೈದು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ದೇವೆ. ಇವತ್ತು ನುಡಿದಂತೆ ನಡೆದಿದ್ವಿ. ಇಂಥದ್ ಒಂದ್ ಏನಾದ್ರು ಯಡಿಯೂರಪ್ಪ ಆಗ್ಲಿ, ಕುಮಾರಸ್ವಾಮಿ ಆಗ್ಲಿ, ಇಲ್ಲ ದೇವೇಗೌಡರಾಗ್ಲಿ, ಒಂದು ಸಣ್ಣ ಕಾರ್ಯಕ್ರಮ ಉಳುವನ್ಗೆ ಭೂಮಿ ಇರ್ಬೋದು, ಬಡವರಿಗೆ ಮನೆ ಕಟ್ಟೋರು ಇರ್ಬೋದು, ಸೈಟ್ ಇರ್ಬೋದು, ಹತ್ತು ಎಚ್ ಪಿ ವರೆಗೂ ಉಚಿತ ಕರೆಂಟ್ ಇರ್ಬೋದು, ಇವೆಲ್ಲ ಕಾಂಗ್ರೆಸ್ ಸರ್ಕಾರ. ಅದು ಬಿಟ್ರೆ ಯಾವ್ದಾದ್ರು ಒಂದು ಏನಾದ್ರು ಮಾಡಂತದ್ ಇದೆಯಾ? ಯಾವುದೂ ಇಲ್ಲ. ನಾನು ಹೇಳೋದಿಷ್ಟೇ, ನಾವು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದು ಎಂ ಎಲ್ ಎ ಬಿಟ್ಟು ಆರು ಜನನ ಇವತ್ತು ನೀವು ಗೆಲ್ಸಿ ನನಗೊಂದು ದೊಡ್ಡ ಶಕ್ತಿ ಕೊಟ್ಟಿದ್ದೀರಿ. ಆ ಶಕ್ತಿ ಅಲ್ಲ, ನನ್ನ ಮೇಲೆ ವಿಶ್ವಾಸವಿಟ್ಟು ಕೊಟ್ಟಿದ್ದೀರಿ. ಈಗ ಮುಂದಕ್ಕೆ ಇನ್ನ ದೊಡ್ಡ ಶಕ್ತಿ ಏನಪ್ಪಾ ಅಂತಂದ್ರೆ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯನ್ನ ತಾವು ಗೆಲ್ಲಿಸ್ಬೇಕು. ನಿಮ್ ಸರ್ಕಾರ ಇದು, ಇದು ನಿಮ್ ಸರ್ಕಾರ ಬರೀ ನಾಲ್ಕು ವರ್ಷ ಸರ್ಕಾರ ಅಲ್ಲ, ಇನ್ನ ಹತ್ತು ವರ್ಷ ಈ ಸರ್ಕಾರ ಖಂಡಿತ ಇದ್ದೇ ಇರ್ತದೆ. ಇನ್ನ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸ್ತೇವೆ. ನಿಮ್ಮ ರೈತರು, ನಿಮ್ಮ ಶಾಸಕರು ಏನ್ ಹೇಳಿದ್ದಾರೆ, ನಿಮ್ ಜಿಲ್ಲೆಯ ಎಲ್ಲ ಶಾಸಕರು ಏನ್ ಹೇಳಿದ್ದಾರೆ, ಇವತ್ತು ನಾವು ನಾಲೆಗಳನ್ನ ಇವು ರಿಪೇರಿ ಮಾಡೋಂಥದ್ದು, ನಿಮ್ಮ ರೈತರಿಗೆ ಹೊಸ ಒಂದು ವಿಚಾರಗಳನ್ನ ಮಾಡೋಂಥದ್ದು, ಏನು ಈಗಾಗಲೇ ನಾವು ಹೊಸ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆನ ಈಗಾಗಲೇ ಹೊಸ್ತು ಮಾಡಬೇಕು ಅಂತೇಳಿ ರೂಪಿಸಿದ್ದೇವೆ, ವಿಶ್ವವಿದ್ಯಾಲಯ ಮಾಡಬೇಕು ಅಂತ ರೂಪಿಸಿದ್ದೇವೆ. ಇವೆಲ್ಲಕ್ಕೂ ಕೂಡ ಒಂದು ದೊಡ್ಡ ಬುನಾದಿಯನ್ನ ಹಾಕ್ತಾ ಇದ್ದೇವೆ. ನೀವೆಲ್ಲ ಸೇರಿ ನಮ್ಗೆ ಆಶೀರ್ವಾದವನ್ನ ಮಾಡಬೇಕು. ನಮ್ಮ ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ತಾವು ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ, ನಿಮ್ಮ ಜೊತೆ ನಾನು ಸದಾ ಇದ್ದೇನೆ ಅನ್ನೋ ಮಾತನ್ನು ಕೂಡ ಹೇಳಿ, ಸಿದ್ದರಾಮಯ್ಯನವರು ಮುಂದಕ್ಕೆ ನಾಗಮಂಗಲ ಹೋದ್ರು. ನಾನು ಈ ಕಡೆ ಟೈಮ್ ಲೇಟ್ ಆಗ್ತದೆ, ಇನ್ನ ನಾನು ಹಲಗೂರ್ವರೆಗೂ ಹೋಗ್ಬೇಕಾಗಿದೆ. ಆ ದೃಷ್ಟಿಯಿಂದ ನಾನೇ ಬಂದು ನಿಮ್ಮನ್ನೆಲ್ಲ ಭೇಟಿ ಮಾಡಿ ಹೋಗೋಣ ಅಂತೇಳಿ ಬಂದಿದ್ದೇನೆ. ನಿಮ್ಮೆಲ್ಲರೂ ಕೂಡ ನಮಸ್ಕಾರ. ತಾವೆಲ್ಲ ಕಾಂಗ್ರೆಸ್ಗೆ ತಾವು ಮತವನ್ನ ಕೊಡಬೇಕು ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅದೇ ಈಗ ನಿಮಗೆಲ್ಲ ಗೊತ್ತಿರಂಗೆ ನಮ್ಮ ತಾಲೂಕ ಅಧ್ಯಕ್ಷರಾದಂತ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷರು ಲಿಂಗಾಯತ ಮಹಾಸಭಾ ಮಂಜುನಾಥ್ ಅವರು ಜೆಡಿಎಸ್ ತೊರೆದು ಕಾಂಗ್ರೆಸ್ ಪಕ್ಷನ ಸೇರ್ಕೊಂಡಿದ್ದಾರೆ. ಇವ್ರನ್ನ ಎಲ್ಲರೂ ಸ್ವಾಗತ ಮಾಡಬೇಕು. ಕೆಂಪೇಗೌಡ ಅಣ್ಣ.
ಸ್ವಲ್ಪ ಪಂಚಾಯತಿಯಿಂದ ಬಂದಿರತಕ್ಕಂಥ ನಮ್ಮ ಸಾರ್ವಜನಿಕ ಮತ್ತು ಕಾಂಗ್ರೆಸ್ಸಿನ ಬಂಧುಗಳೇ, ದಯಮಾಡಿ ಜೈಕಾರ ಹಾಕೋದು ಬೇಡ. ಬಹಳ ಹೊತ್ತಿಂದ ಕಾದಿರ, ಟೈಮ್ ಇಲ್ಲದೆ ಇರೋ ಪ್ರಯುಕ್ತ ನಾವು ಸಮಾರಂಭನ ಅವರಿಬ್ಬರು ಬಹಳ ಪ್ರಮುಖವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾತನಾಡ್ತಾರೆ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಈ ಜಿಲ್ಲೆಯ ಗೌರವವನ್ನ ಸ್ವತಂತ್ರ ಬರ್ಲಿಕ್ಕೆ ಹೋರಾಟ ಮಾಡಿದಂತ ಸತ್ಯಾಗ್ರಹ ಸೌಧದಿಂದ ಹಿಡಿದು ಇಲ್ಲಿವರೆಗೆ ಈ ಜಿಲ್ಲೆಯ ಈ ಮಣ್ಣಿನ ಜನ, ಈ ಜಿಲ್ಲೆಯ ಮಣ್ಣಿನ ಮಕ್ಕಳು, ಇಡೀ ರಾಜಮತಿ ಸುಮಲತಾ ಅಂಬರೀಶ್ ಅವರಿಗೆ ಇಡೀ ಜಿಲ್ಲೆನಲ್ಲಿ ಒಟ್ಟಾಗಿ ಯಾವುದೇ ವ್ಯತ್ಯಾಸ ಇಲ್ಲದೆ ಮತ ಹಾಕಿ ನೀವು ಗೆಲ್ಲಿಸಿದಂಥವ್ರು. ಜಿಲ್ಲೆನಲ್ಲಿ ಸ್ವಾಭಿಮಾನದ ವಿಚಾರ ಬಂದಾಗ ಎಲ್ಲವನ್ನು ಮರೆತು ನಿಂತ್ಕೊಳ್ತಕ್ಕಂಥದ್ದು ಏನಾದರೂ ಇದ್ರೆ ಈ ರಾಜ್ಯದಲ್ಲಿ ಮಂಡ್ಯ ಜಿಲ್ಲೆ ಮಾತ್ರ ಅನ್ನೋದು ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ. ಇಂಥ ಒಂದು ತೀರ್ಮಾನವನ್ನ ಕೊಟ್ಟಂತಹ ನೀವುಗಳು ಏಳಕ್ಕೆ ಏಳು ಸಹ ಕಳೆದ ಬಾರಿ ಮಂಡ್ಯ ಜಿಲ್ಲೆನಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ನಮ್ಮನ್ನೆಲ್ಲರನ್ನು ಸೋಲಿಸಿ ಗೆಲ್ಸಿದ್ರಿ. ಇಬ್ಬರು ಮಂತ್ರಿ ಆಗಿದ್ರು, ಅವರೇ ಮುಖ್ಯಮಂತ್ರಿನೂ ಸಹ. ಕಾಂಗ್ರೆಸ್ ಪಕ್ಷ ಬಿಜೆಪಿಯನ್ನ ಅಧಿಕಾರಕ್ಕೆ ಕೋಮುವಾದಿ ಪಕ್ಷವನ್ನ ತರಬಾರ್ದು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಅವತ್ತು ಏನೇ ವ್ಯತ್ಯಾಸ ಇದ್ರು ಮರೆತು ಮಾನ್ಯ ಕುಮಾರಸ್ವಾಮಿ ಅವರಿಗೆ ಅಧಿಕಾರ ಕೊಟ್ಟಂಥದ್ದು. ತಾವು ಹೇಳ್ಬೇಕಾಗುತ್ತೆ ಬಂದಾಗ, ಇದೇ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಮಾಡಿದ್ದು, ಇದೇ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಮೂವತ್ತೇಳು ಸೀಟ್ ತಗೊಂಡಿದ್ರು, ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿದ್ದು. ಅವೆರಡೂ ಸಂದರ್ಭದಲ್ಲಿ ಈ ಜಿಲ್ಲೆಗೆ ಏನ್ ಮಾಡಿದ್ರಿ, ಏನು ಅಂತ ನೀವು ಮತ ಕೇಳಕ್ ಬರ್ತೀರಿ ಅಂತ ಕೇಳಬೇಕಾಗುತ್ತೆ. ಒಂದೇ ಒಂದು ಅವ್ರಿಗೆ ಈ ಜಿಲ್ಲೆನಲ್ಲಿ ಶಾಶ್ವತವಾದಂತ ಹತ್ತಾರು ವರ್ಷ ಜನರಿಗೆ ಉಪಯೋಗ ಆಗತ್ತ ಯೋಜನೆಯನ್ನ ಮಾಡ್ಲಿಕ್ಕೆ ಆಗಲಿಲ್ಲ. ಇವತ್ತು ಬಂದು ಅವ್ರಿಗೆ ಏನಾಗುತ್ತೆ, ಅವ್ರು ಇವ್ರನ್ನ ಟೀಕೆ ಮಾಡೋದು, ಇಲ್ಲ ಚಲುವರಾಯಸ್ವಾಮಿ ಟೀಕೆ ಮಾಡಬೇಕು, ಇಲ್ಲ ಸಿದ್ದರಾಮಯ್ಯ ಅವ್ರು ಮಾಡಬೇಕು, ಇಲ್ಲ ಡಿ ಕೆ ಶಿವಕುಮಾರ್ ಅವ್ರು ಮಾಡ್ಬೇಕು. ಅದು ಬಿಟ್ರೆ ಬಟ್ ಏನೂ ಇಲ್ಲ. ನಾವು ಸತ್ಯ ಹೇಳಿದ್ರು ಕಷ್ಟ ಆಗುತ್ತೆ. ಸತ್ಯನೂ ನೀವು ಹೇಳ್ಬೇಡ ಅಂತ ಹೇಳ್ತೀರಾ, ಅವ್ರ ಹೆಸರನ್ನೇ ಹೇಳ್ಬೇಡಿ ಅಂತ ಹೇಳ್ತೀರಾ. ಅವರು ಎದೆ ತಟ್ಕೊಳ್ಳೋದು, ಕಣ್ಣಲ್ಲಿ ನೀರು ಹಾಕೋದು. ಇಪ್ಪತ್ನಾಲ್ಕು ಕೊನೇ ಸಭೆ ಇಟ್ಟಿದ್ದಾರಂತೆ ಮಂಡ್ಯದಲ್ಲಿ, ಕೊನೇ ಸಭೆ ಇಪ್ಪತ್ತನೇ ತಾರೀಕಲ್ಲಿ ಏನೂ ಇಲ್ಲ, ಕಣ್ಣಲ್ಲಿ ನೀರು ಹಾಕೋದು, ನನ್ನ ಉಳಿಸಿ, ನನ್ನ ಕಷ್ಟ, ನನ್ನ ಕಷ್ಟ, ನನ್ನ ಉಳಿಸಿ ಮಂಡ್ಯದವರು ಅಂತ. ಮಂಡ್ಯದವರು ತೊಂಬತ್ತೊಂಬತ್ತರಿಂದ ಇಲ್ಲಿವರೆಗೆ ಎಲ್ಲ ಶಕ್ತಿಯನ್ನ ಕೊಟ್ಟಾಯ್ತು. ಯಾವತ್ತಾರು ಮಂಡ್ಯಕ್ಕೆ ಒಂದೇ ಒಂದು ಯಾವ್ದಾರು ಒಂದೇ ಒಂದು ಗುರ್ತು ಮಾಡುವಂತ ಕೆಲಸವನ್ನ ಇಲ್ಲಿವರೆಗೆ ಮಾಡಿಲ್ಲ.
ತಾಳ್ಮೆಯಿಂದ ಇರಬೇಕು. ಎಲ್ಲ ಬಂದು ಪಾಪ ಹತ್ತು ಇಪ್ಪತ್ತು ಸಾವಿರ ಜನ ಬಂದು ಕೂತವ್ರೆ. ಒಂದ್ ಹತ್ತೆರಡು ಜನ ಏನ್ ಕಿರ್ಚಿಬಿಟ್ಟ ತಕ್ಷಣ ಆಗೋಯ್ತು ಅಂತ ತಿಳ್ಕೊಬಿಟ್ರಾ? ತಟ್ಟೆ ಮೇಲೆ ಏಟ್ ಹೊಡೆದಾಗ ಆಗ ನೋಡ್ತೀನಿ ನಾನು. ಜಿಲ್ಲಾ ಮಂತ್ರಿಗಳಂತ ಚಲುವರಾಯಸ್ವಾಮಿ ಅವರೇ, ಮಾಜಿ ಶಾಸಕರಂತ ಚಂದ್ರಶೇಖರ್ ಅವರೇ, ಮಾಜಿ ಮಂತ್ರಿಗಳಂತ ಸೋಮಶೇಖರ್ ಅವರೇ, ಪ್ರಕಾಶ್ ಅವರೇ, ಮಾಜಿ ಶಾಸಕರು, ಘಟಕ, ಸೇವಾದಳ ಎಲ್ಲ ಘಟಕದ ಎಲ್ಲ ಪ್ರಮುಖ ಮುಖಂಡರುಗಳು.
ನಾನು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಿಮ್ಮ ಜಿಲ್ಲೆಗೆ, ನಿಮ್ಮ ತಾಲೂಕಿಗೆ, ಜಿಲ್ಲೆಗಲ್ಲ ತಾಲೂಕಿಗೆ ಬರ್ತಾ ಇದ್ದೀನಿ. ಅನೇಕ ಸಭೆಗಳಲ್ಲಿ ಪಾಲ್ಗೊಂಡಿದ್ದೇನೆ. ಬಹುಶಃ ನನ್ನ ಅನುಭವದಲ್ಲಿ ಇದೇ ಒಂದು ದೊಡ್ಡ ಸಭೆ ಅಂತೇಳಿ ನನಗೆ ಕಣ್ಣಿಗೆ ನನ್ನ ಕಣ್ಣು ಹೇಳ್ತಾ ಇದೆ. ಇದರಲ್ಲಿ ಎಲ್ಲ ಲೀಡರ್ಗಳು ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡುವುದು ಯಶಸ್ಸು. ಈ ಸಭೆ ಎಲ್ಲ ಸೇರಿ ಜೊತೆಗೆ ಕೆಲಸ ಮಾಡ್ದಂಗೆ ಕಾಣ್ತಾ ಇದೆ. ಅದಕ್ಕೆ ಇಷ್ಟು ದೊಡ್ಡ ಸಭೆ ಸೇರಿದ್ದೀರಿ. So next Congress M L A ಇಲ್ಲಿ ಆಯ್ತಾರೆ, ವೆಂಕಟರಮಣಗೌಡರು ಗೆದ್ದೇ ಗೆಲ್ತಾರೆ ಅಂತ ಆತ್ಮವಿಶ್ವಾಸ ಇವತ್ತು ನನಗೆ ಕಾಣ್ತಾ ಇದೆ. ನಾನಿಲ್ಲಿ ಬರ್ಬೇಕಾದ್ರೆ ಚೆಲುವರಾಯ ಸ್ವಾಮಿ ಕೇಳ್ತಾ ಇದ್ದೆ, ಏನಪ್ಪ ಕೆ ಆರ್ ಪೇಟೆ ಅಂದ್ರೆ ಬರೀ ಪುಟ್ಟಿ ಖಾಲಿ ಟ್ರಂಕು, ನಾನು ನೋಡಿ ನೋಡಿ ಸುಸ್ತಾಗೋಗಿದ್ದೀನಿ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಈ ಸತಿ ಎಲ್ಲ ಬೂತ್ ವಾರ ಹಂಚ್ಬಿಟ್ಟಿದೀವಿ, ಹೋಬಳಿ ಲೀಡರ್ಗಳಿಗೆಲ್ಲ ಹಂಚಿದೀವಿ, ಎಲ್ಲರಿಗೂ ಒಂದೊಂದು ಭಾಗ ಮೂರ್ ಬೂತು, ಎರಡು ಬೂತು, ನಾಲ್ಕು ಬೂತು, ಈಗ ಈಗೆಲ್ಲ ಪಂಚಾಯತಿ ಎಲ್ಲ ಹಂಚ್ಬಿಟ್ಟಿದೀವಿ, ಈ ಸತಿ ಬೇರೆ ರಾಜಕಾರಣ ಮಾಡ್ತಾ ಇದೀವಿ ಅಂತ. ಸೊ ನಾನು ಈಗ ಸ್ಟೇಜ್ ಮೇಲೆ ಲೀಡರ್ಗಳು ಕೂತವ್ರೆ, ನಾನು ಆ ಲೀಡರ್ಗಳ ಬಗ್ಗೆ ನಂಬಿಕೆ ಇಲ್ಲ. ಈಗ ಯಾರು ಯಾವ ಬೂತ್ ಅಲ್ಲಿ ಲೀಡ್ ಕೊಡ್ತಾನೆ ಅವ್ರು ಮಾತ್ರ ಲೀಡರ್ ಅಂತ ನಾನು ಮುಂದಕ್ಕೆ ಲೆಕ್ಕಾಚಾರ ಹಾಕೋದು. ನಾನು ಅವ್ರವ್ರ ಬೂತಲ್ಲಿ ಚಂದ್ರಶೇಖರ್ ನಿನ್ಗೂ ಹೇಳ್ತಾ ಇರೋದಿಷ್ಟೇ, ದೇವರಾಜನ್ಗೂ ಹೇಳ್ತಾ ಇರೋದಿಷ್ಟೇ, ಆ ದೇವರಾಜ್ಗೂ ಹೇಳ್ತಾ ಇರೋದಿಷ್ಟೇ, ಎಲ್ಲ ಯಾರ ಲೀಡರ್ಗಳಿದ್ದಾರೆ, ಎಲ್ಲ ಲೀಡರ್ಗಳೇ ಮಾಜಿ ಶಾಸಕರು ಇದ್ದಾರೆ, ಪ್ರಕಾಶ್ ಇದ್ದಾರೆ, ಎಲ್ಲ ಲೀಡರ್ಗಳಿಗೂ ನಾನು ಹೇಳೋದಿಷ್ಟೇ, ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಸು, ಎಲ್ಲ ಲೀಡರು, ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರ್ಗಳು, ತಾಲೂಕ್ ಪಂಚಾಯತಿ ಮೆಂಬರ್, ಏನೇನು ಹಂಚ್ಕೊಂಡಿದ್ದೀರಿ ಆ ಹಂಚ್ಕೊಂಡಿದ್ರಲ್ಲಿ ಆ ಬೂತ್ಗಳಲ್ಲಿ ಮೆಜಾರಿಟಿ ಬಂದಾಗ ಮಾತ್ರ ಲೀಡ್ರು, ಇಲ್ಲ ಅಂದ್ರೆ ನಮ್ಮ ಹತ್ರ ಬರಕ್ ಹೋಗ್ಬೇಡಿ, ಈ ಖಾದಿ ಬಟ್ಟೆ ಬಿಟ್ಬಿಡಿ ಅಷ್ಟೇ
ಖರ್ಗೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಚೆಲುವಣ್ಣರು, ನರೇಂದ್ರಣ್ಣರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತದಿಂದ ನನ್ನ ಅಭ್ಯರ್ಥಿಯಾಗಿ ಮಾಡಿದೆ. ನಾನು ಇದೇ ಜಿಲ್ಲೆಯ ಮಗ, ಮಣ್ಣಿನ ಮಗ, ರೈತರ ಮಗ, ನಿಮ್ಮನೆ ಮಗ, ನಿಮ್ಮ ಸೇವೆ ಮಾಡೋದ್ರಿಂದ ಬಂದಿದ್ದೀನಿ. ದಯವಿಟ್ಟು ನನ್ನ ಗೆಲ್ಲಿಸಿ ನೀವು ಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ. ಇದೇ ತಾರೀಕು ಇದೇ ತಾರೀಕು ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ಮತದಾನ ಗಟ್ಟಿಗೆ ಬಂದು ಮತ ಮಾಡಿ ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ. ಹಸ್ತದ ಗುರುತು ಕ್ರಮ ಸಂಖ್ಯೆ ಎರಡು, ಹಸ್ತದ ಗುರುತಿಗೆ ಆ ಮತ ಹಾಕಿ ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿ ಕೈ ಮುಗಿದು ಕೇಳ್ಕೊಂಡು.
ಅಂತಕ್ಕಂಥ ವಿಶ್ವಾಸ ಬಂದಿದೆ.
ನಾನು ದಿವಂಗತ ಕೃಷ್ಣ ಅವರು ಒಂದೇ ಆಫೀಸ್ನಲ್ಲಿ ಪ್ರಾಕ್ಟೀಸ್ ಮಾಡಿದವರು, ಒಟ್ಟಿಗೆ ಎಂ ಎಲ್ ಎ ಆಗಿದ್ದವರು, ಮಂತ್ರಿ ಆಗಿದ್ದವರು. Basavaraj I mean S R Bommai ಅವರು ಮುಖ್ಯಮಂತ್ರಿಯಾಗಿರುವಾಗ ಎಸ್ ಎಂ ಕೃಷ್ಣ ಅವರು ರೇಷ್ಮೆ ಸಚಿವರಾಗಿದ್ದರು. ನಾನು ಅನಿಮಲ್ ಹಸ್ಬೆಂಡ್ರಿ ಸಚಿವರಾಗಿದ್ದೆ, ಆಮೇಲೆ ಸಾರಿಗೆ ಸಚಿವನಾದೆ. S M I mean Krishna ಅವರ ಚುನಾವಣೆಗಳಲ್ಲಿ ನಾಲ್ಕೈದು ಸಾರಿ ಬಂದಿದ್ದೀನಿ ನಾನು. ಕೃಷ್ಣ ಅವರು ಈ ನಾಡು ಕಂಡಂತ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ, ಪ್ರಾಮಾಣಿಕ ರಾಜಕಾರಣಿ. ಅವರಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ದೇವೇಗೌಡರು ಮಂತ್ರಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ, ಇಲ್ಲ, ಕೃಷ್ಣ ಅವರು ಬಹಳ ಸೀನಿಯರ್ ಲೀಡರ್ ಇದ್ದಾರೆ, ಅವ್ರಿಗೆ ಮಂತ್ರಿ ಮಾಡಲೇಬೇಕು ಅಂತೇಳಿ ನಾನು ಆಗ ಜೆ ಡಿ ಎಸ್ನ ಅಧ್ಯಕ್ಷನಾಗಿದ್ದೆ. ಮಂತ್ರಿ ಮಾಡಲೇಬೇಕು ಅಂತೇಳಿ ಒತ್ತಾಯ ಮಾಡಿದೆ. ದೇವೇಗೌಡರು ಏನು ಮಾಡಿದ್ರು ಕೂಡ ಮಂತ್ರಿ ಮಾಡಲಿಕ್ಕೆ ಒಪ್ಕೊಳ್ಳಿಲ್ಲ. ಕೊನೆಗೆ ಕೃಷ್ಣ ಅವ್ರಿಗೆ ನಾನು ನೀನು ಸ್ಪೀಕರ್ ಆಗ್ಬಿಡಪ್ಪ ಅಂತೇಳಿ ಸ್ಪೀಕರ್ ಮಾಡಿಸ್ದೆ. ಅವರು ಕೆ ಆರ್ ನಗರದ ಅಭಿವೃದ್ಧಿಗೆ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಜೆ ಡಿ ಎಸ್ನವರು ಶಾಸಕರಾಗಿದ್ದಾರೆ. ನಮ್ಮ ಅಭ್ಯರ್ಥಿ ದೇವರಾಜ್ ಅವರನ್ನ ಸೋಲಿಸಿದ್ರು. ಮತ್ತೆ ಆ ಕೆಲಸ ಮಾಡಕ್ಕೆ ಹೋಗ್ಬೇಡಿ. ಜೆ ಡಿ ಎಸ್ ಅಭ್ಯರ್ಥಿ ಗೆದ್ದಿದ್ದಾರೆ ಅಷ್ಟೇನೆ, ಏನೂ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಸ್ ಎಂ ಕೃಷ್ಣ ಅವರು ಅಲ್ಲ, ಕೃಷ್ಣ ಅವರು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಈ ಕ್ಷೇತ್ರಕ್ಕೆ ಮಾಡಿದರು. ಒಂದು ರೀತಿ ನಾವೆಲ್ಲರೂ ಕೂಡ ಅವರಿಗೆ ಗಾಂಧಿ ಅಂತಲೇ ಕರೀತಾ ಇದ್ದು. ಯಾವಾಗಲೂ ಅವರು ಶಾಸಕರಾಗಿರಲಿ, ಇಲ್ಲದೆ ಹೋಗಿರ್ಲಿ, ಪಾರ್ಲಿಮೆಂಟ್ ಮೆಂಬರ್ ಆಗಿರಲಿ, ಇಲ್ಲದೆ ಹೋಗಲಿ, ಸರ್ಕಾರಿ ಬಸ್ನಲ್ಲೇ ತಿರುಗಾಡ್ತಾ ಇದ್ರು.
ಯಾವತ್ತೂ ಕೂಡ ಸ್ವಂತ ಕಾರ್ ತಗೊಂಡು ತಿರುಗಾಡದಂಥವರಲ್ಲ. ಅಷ್ಟು ಮಟ್ಟಿಗೆ ಪ್ರಾಮಾಣಿಕವಾಗಿದ್ದರು. ಸೊ ಅವರು ಈ ಕ್ಷೇತ್ರನ ಬಹಳ ಸಮರ್ಥವಾಗಿ ಪ್ರತಿನಿಧಿಸಿದರು. ನಾನು ಯಾಕೆ ಈ ವಿಚಾರ ಪ್ರಸ್ತಾಪ ಮಾಡ್ತೀನಿ ಅಂತಂದ್ರೆ, ಕೃಷ್ಣ ಅವರು ಎಷ್ಟೇ ಪ್ರಾಮಾಣಿಕವಾಗಿದ್ದರೂ ಕೂಡ ಅವರು ಕೆಲವು ಸಂದರ್ಭಗಳಲ್ಲಿ ಕುಟುಂಬ ರಾಜಕಾರಣದ ವಿರುದ್ಧವಾಗಿದ್ದಂಥವ್ರು. ಅದಕ್ಕೋಸ್ಕರ ಅವರಿಗೆ ಮಂತ್ರಿ ಮಾಡದೇನೆ ದೇವೇಗೌಡರು ಎರಡ್ ಸಾವಿರದ ನಾಲ್ಕರಲ್ಲಿ ಸ್ಪೀಕರ್ ಆಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಸೊ ನಾನು ಇವತ್ತು ಕೃಷ್ಣ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ, ಕೃಷ್ಣ ಅವರ ಹಿಂಬಾಲಿಕರು ಎಲ್ಲರೂ ಕೂಡ ಈ ಸಾರಿ, ಅಂಬರೀಷ್ ಎಲ್ಲರೂ ಕೂಡ ಈ ಸಾರಿ ಕಾಂಗ್ರೆಸ್ನ ಅಭ್ಯರ್ಥಿ ವೆಂಕಟರಮಣೇಗೌಡರಿಗೆ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ನನಗಿದೆ. ಬಹಳ ಸಂತೋಷ ಏನಪ್ಪಾ ಅಂತಂದ್ರೆ, ಇಲ್ಲಿ ಎಲ್ಲರೂ ಕೂಡ ಭಿನ್ನಾಭಿಪ್ರಾಯವನ್ನು ಮರೆತು ಚಂದ್ರಶೇಖರು, ಪ್ರಕಾಶು, ಅಂಬರೀಷ ಎಲ್ಲರೂ ಭಿನ್ನಾಭಿಪ್ರಾಯಗಳನ್ನು ಮರೆತು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಶ್ಲಾಘನೀಯವಾದಂಥ, ಸ್ವಾಗತಾರ್ಹವಾದಂಥ ವಿಚಾರ ಅಂತೇಳಿ ನಾನು ಅನ್ಕೊಂಡಿದ್ದೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.